ಇರುವಂತ ಒಂದು ಕಾರ್ಯಕ್ರಮ. ಇಲ್ಲಿ ಇವರಿಬ್ರು ಅಸಹಾಯಕ ವೃದ್ಧ ದಂಪತಿಗಳು, ಗುರುಪುರದವರು. ಇವರು ಫಿನೈಲ್ ಮಾರಿ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಸೊ ಅವರಿಗೆ ಏನಾಗ್ತಾ ಉಂಟು, ದಿವಸಕ್ಕೊಂದು 8-10 ಫಿನೈಲ್ ಆಗ್ತಾ ಉಂಟು. ಸಂಜೆ ಹೊತ್ತು ಆತಂಕ, ನಾಳೆಗೆ ಏನು ಮಾಡೋದು ಅನ್ನೋದು. ಇದು ಕ್ವಶನ್ ಮಾರ್ಕ್ ಅವರ ಬದುಕಲ್ಲಿ. ಅದಕ್ಕೆ ಹೋಮ್ ಡಾಕ್ಟರ್ ಫೌಂಡೇಶನ್ ಏನು ಯೋಚನೆ ಮಾಡ್ತಂತಂದರೆ, ಈ ಇಳಿ ವಯಸ್ಸಲ್ಲಿ ತಿರುಗೋದು ಬೇಡ, ಒಂದು ರೆಸ್ಟ್ ಮಾಡಲಿ ಅವರು ಮನೆಯಲ್ಲಿ ಅನ್ನೋ ಉದ್ದೇಶದಿಂದ ಅವರಿಗೆ ಒಂದು 6 ತಿಂಗಳು 8 ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತಾರೆ ಅಷ್ಟು ಹಣವನ್ನು ಉಡುಪಿಯಲ್ಲಿ ಒಟ್ಟು ಮಾಡಿ ಕೊಡುವಂಥ ಕಾರ್ಯಕ್ರಮ. ಅವರು ಮಾಡಿದ ಫಿನೈಲ್ ಒಂದು ಬಾಟ್ಲಿಗೆ ಅವರು ಸೇಲ್ ಮಾಡ್ತಿದ್ರು 50 ರೂಪಾಯಿಗೆ, 35 ರೂಪಾಯಿಗೆ, ಓಕೆ. ನಾವು ಸೇಲ್ ಮಾಡ್ತಾ ಇರುವಂಥ 100 ರೂಪಾಯಿಗೆ. ಇವತ್ತು ಸಂಜೆ ಒಳಗೆ 250 ಬಾಟಲ್ ಸೇಲ್ ಮಾಡಿ 100 ರೂಪಾಯಿ ಪ್ರಕಾರ 25,000 ರೂಪಾಯಿ. ಅದು ಹೆಚ್ಚು ಬಂದರೆ ಅವರಿಗೆ ಜಾಕ್ಪಾಟ್, ಗೊತ್ತಿಲ್ಲ. ಒಟ್ಟಾಗಿ ಅವ್ರಿಗೆ ಕೊಡುವಂಥ ಕಾರ್ಯಕ್ರಮ. ಇದರಿಂದ ಅವ್ರು ಏನು ಮಾಡ್ಬೋದು, ಮುಂದಿನ ಒಂದು 6-7 ತಿಂಗಳು ಮನೆ ಮನೆ ಅಲಿಬೇಕಾಗಿಲ್ಲ, ನಾಳೆ ಊಟಕ್ಕೆಂತ ಮಾಡೋದು ಆತಂಕದಲ್ಲಿ ಇರಬೇಕಾಗಿಲ್ಲ. ಸೊ ಆರಾಮಲ್ಲಿ ಮನೆಯಲ್ಲಿ ಕೂತ್ಕೊಂಡು ಜೀವನ ನಡೆಸ್ಬೋದು. ಒಂಜಿ ದಿನ ಬಡ್ತೀರ ಆಜಿ ತಿಂಗಳ ರಜೆ ಮಲ್ಪಲ್ಲಿ ಇರೆಗ್ ವ್ಯವಸ್ಥೆ ಮಲ್ಪರ್ಕ. ಒಂದು ನಮ್ಮ ಕಾರ್ಯಕ್ರಮ. ಇದಕ್ಕೆ ತುಂಬ ಜನ ಸಹಕಾರ ನೀಡಿದ್ದಾರೆ. ನಮ್ಮ ಸದಸ್ಯರಿರ್ಬೋದು, ಪ್ರತಿಯೊಬ್ಬರು ಕೂಡ ಇಲ್ಲಿದ್ದಾರೆ. ತೆಂಕನಿಡಿಯೂರು ಶಾಲೆಯ ವಿದ್ಯಾರ್ಥಿಗಳು, MSW ವಿದ್ಯಾರ್ಥಿಗಳು ನಮ್ಮ ಜೊತೆ ಸಹಕಾರ ಮಾಡ್ತಾ ಇದ್ದಾರೆ. ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು. ಬೆಳಿಗ್ಗೆಯಿಂದ ನಮ್ಮ ಜೊತೆ ಇದ್ದಾರೆ ಅವರು. ಬಹುಶಃ ಸಂಜೆ 4 ಗಂಟೆ ತನಕ ನಮ್ಮ ಜೊತೆ ಇದ್ದಾರೆ. ಸೊ ಇಷ್ಟೊಂದು ಸಮಯ ಕೊಡುವಂಥ ಪ್ರತಿಯೊಬ್ಬರಿಗೂ ನಾವು ನಮ್ಮ ವತಿಯಿಂದ ಒಂದು ಏನು ಹೃತ್ಪೂರ್ವಕ ಅವರಿಗೆ ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. Thank you. ಯಾರಿಗೆಲ್ಲ ಮನಸ್ಸಿದೆ, ಇಲ್ಲಿ ಹೋಮ್ ಡಾಕ್ಟರ್ ಫೌಂಡೇಶನ್ ಸ್ಕ್ಯಾನರ್ ಹಾಕಿದೆ. ಅದಕ್ಕೆ ಒಂದು ಸ್ಕ್ಯಾನ್ ಮಾಡಿದರೆ ಆ ಅಮೌಂಟ್ ನಮಗೊಂದು ಮೆಸೇಜಲ್ಲಿ ತಿಳಿಸಿದರೆ ಆ ಅಮೌಂಟನ್ನು ಮುಂದೆ ಕೂಡ ಅವರಿಗೆ ನಾವು ನೇರವಾಗಿ ತಲುಪಿಸುವ ವ್ಯವಸ್ಥೆ ಮಾಡ್ತೀವಿ. ಬಟ್ ಯಾರು ಹಣ ಹಾಕಿದ್ದು ಅನ್ನುವಂಥದ್ದು ಸ್ಕ್ರೀನ್ ಶಾಟನ್ನು ನಮಗೆ ಕಳಿಸಲೇಬೇಕು ಅಮೌಂಟ್ ಹಾಕಿದ ನಂತರ. ಅದು ಇಂಪಾರ್ಟೆಂಟ್. Thank you.
ಇವತ್ತಿನ ಈ ದಿವಸ ನಾವು ಏನು ಈ ಅಜ್ಜಲ್ಕಾಡ್ ರೋಡಿನ LIC ಆಫೀಸ್ನ ಮುಂಭಾಗ ಅಜ್ಜ ಅಜ್ಜಿಗೆ ಸಹಾಯ ಮಾಡುವ ನೆಪದಲ್ಲಿ ಫಿನೈಲನ್ನು ಮಾರ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಈ ದಿವಸ ಒಟ್ಟಾದ ಹಣವನ್ನು ಅವರಿಗೆ ನೇರವಾಗಿ ಅವರಿಗೆ ಕೈಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ತದನಂತರ ಮುಂದೆ ಎಲ್ಲಾದರೂ ಯಾರಿಗಾದರೂ ಹೆಲ್ಪ್ ಮಾಡಬೇಕಂತ ಅನಿಸಿದರೆ ನಮ್ಮ ಹೋಮ್ ಡಾಕ್ಟರ್ ಫೌಂಡೇಶನ್ನ QR ಕೋಡನ್ನು ನಿಮಗೆ ಕಳಿಸ್ತೇವೆ. ಅದರಲ್ಲಿ ನೀವು ಹಣವನ್ನು ಹಾಕಿ ಸಹಾಯ ಮಾಡಬಹುದು. ಹಣವನ್ನು ಹಾಕಿದ ತಕ್ಷಣದಲ್ಲಿ ಅವರಿಗೆ ಇದೇ ಈ ಅಜ್ಜ ಅಜ್ಜಿಗೆ ಸಹಾಯ ಮಾಡುವುದು ಅಂತ ಹಾಕಿ ಮೆಸೇಜನ್ನು ಹಾಕಿ, ಎಷ್ಟು ಹಣ ಹಾಕಿದ್ದಾರೆ ಅಂತ ಮೆನ್ಷನ್ ಮಾಡಿ ಒಂದು ಮೆಸೇಜ್ ಅದೇ ನಂಬರ್ಗೆ ಮೆಸೇಜನ್ನು ಕಳಿಸಿ. ಆ ಹಣ ನೇರವಾಗಿ ಅವರ ಅಕೌಂಟಿಗೆ ಜಮಾ ಆಗ್ತದೆ. ನೀವು ಕಳಿಸುವ ಒಂದೊಂದು ರೂಪಾಯಿಯು ಅವರ ಜೀವನಕ್ಕೆ ಸಹಾಯವಾಗ್ತದೆ.